ಕಂದಾಯ ಹಾಗೂ ಸರ್ವೆ ಇಲಾಖೆಯಲ್ಲಿರುವ ಕೆಲವು ಭ್ರಷ್ಟರನ್ನ ಸಾಮೂಹಿಕ ವರ್ಗಾವಣೆಗೊಳಿಸಬೇಕು ಹಾಗೂ ರೈತರ ಎಲ್ಲ ದುರಸ್ತಿ ಫೈಲ್ಗಳನ್ನು ವಿಲೇವಾರಿಗೊಳಿಸಿ ಪಹಣಿ ಮಾಡಿಕೊಡಬೇಕೆಂದು ಒತ್ತಾಯಿಸಿ ರೈತ ಸಂಘ ಹಾಗೂ ಸಾಮಾಜಿಕ ಹೋರಾಟಗಾರರು ಪಟ್ಟಣದ ಆಡಳಿತ ಸೌಧದ ಮುಂಭಾಗ ಸೋಮವಾರದಿಂದ ಅಹೋರಾತ್ರಿ ಧರಣಿ ಪ್ರಾರಂಭಿಸಿದ್ದಾರೆ. ಬೆಳಗ್ಗೆ 10 ಗಂಟೆಗೆ ಕಚೇರಿಗೆ ಮುತ್ತಿಗೆ ಹಾಕಿದ ಪ್ರತಿಭಟನಾಕಾರರು ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಬರುವಂತೆ ಒತ್ತಾಯಿಸಿದರು. ಭ್ರಷ್ಟ ಅಧಿಕಾರಿಗಳಿಗೆ ಧಿಕ್ಕಾರಗಳನ್ನು ಕೂಗಿದ್ರು. ತಾಲೂಕಿನ ರೈತರ ಆಸ್ತಿ ದುರಸ್ತಿ ಫೈಲ್ಗಳು ಕಳೆದ 10-20 ವರ್ಷಗಳಿಂದ ಕಂದಾಯ ಇಲಾಖೆಯಲ್ಲೇ ಧೂಳು ತಿಂದಿತ್ತಿವೆ. ಆದರೆ ಬ್ರೋಕರ್ಗಳ ಮೂಲಕ ಸಲ್ಲಿಕೆಯಾದ ಫೈಲ್ಗಳ ವಿಲೇವಾರಿಯಾಗಿ 3 ತಿಂಗಳಿಗೆ ದಾಖಲಾತಿಯಾಗ್ತಾ ಇವೆ ಎಂದು ಪ್ರತಿಭಟನೆಯ ನೇತೃತ್ವ ವಹಿಸಿರುವ ಸಾಮಾಜಿಕ ಹೋರಾಟಗಾರ ಬಗ್ಗನ ಅನಿಲ್ ಆರೋಪಿಸಿದರು. ಕಂದಾಯ ಇಲಾಖೆಯಲ್ಲಿ ಕೆಲವು ಅಧಿಕಾರಿಗಳು ಬ್ರೋಕರ್ಗಳನ್ನು ಸಾಕಿಕೊಂಡಿದ್ದಾರೆ. ಅರ್ಜಿದಾರರಿಂದ ಬ್ರೋಕರ್ಗಳು ಭೇಟಿಯಾಗಿ ಒಂದು ಸರ್ವೆ ನಂಬರಿನ ದುರಸ್ತಿಗೆ 1.5 ಲಕ್ಷ ಲಂಚ ಕೇಳ್ತಾ ಇದ್ದಾರೆ. ಲಂಚ ಕೊಟ್ಟ ಫೈಲ್ಗಳು ದುರಸ್ತಿಯಾಗಿವೆ. ಲಂಚ ಕೊಡದ ದುರಸ್ತಿ ಫೈಲ್ಗಳು ಕಳೆದ 10-20 ವರ್ಷಗಳಿಂದ ವಿಲೇವಾರಿಯಾಗ್ತಾ ಇಲ್ಲ. ಶಾಸಕರಾದ ಡಾಕ್ಟರ್ ಮಂತರ್ಗೌಡ ಅವರು 3 ಬಾರಿ ಆಡಳಿತ ಸೌಧದಲ್ಲಿ ಅಧಿಕಾರಿಗಳ ಸಭೆ ನಡೆಸಿ ಫೈಲ್ ವಿಲೇವಾರಿಗೆ ಸೂಚನೆ ನೀಡಿದರು. ಕಂದಾಯ ಮತ್ತು ಸರ್ವೆ ಇಲಾಖೆ ಅಧಿಕಾರಿಗಳು ಶಾಸಕರ ಮಾತಿಗೂ ಬೆಲೆ ಕೊಟ್ಟಿಲ್ಲ. ಇನ್ನು ರೈತರ ಬೇಡಿಕೆಯನ್ನ ಈಡೇರಿಸುತ್ತಾರೆ ಅಂತ ಅನಿಲ್ ಪ್ರಶ್ನೆ ಮಾಡಿದರು.
ಅಯ್ಯಯ್ಯೋ ಅಯ್ಯಯ್ಯೋ, ಭ್ರಷ್ಟ ಅಧಿಕಾರಿಗಳಿಗೆ ಧಿಕ್ಕಾರ, ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ತೊಲಗಲೇ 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 ತೊಲಗಲೇ, ಬರಲೇಬೇಕು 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 ಬರಲೇಬೇಕು.
ನ್ಯಾಯ ಬೇಕು. ಹೋರಾಟ ಹೋರಾಟ, ರೈತರ ಪರ ಹೋರಾಟ.
ಇವತ್ತು ಕೊಡಗು ಜಿಲ್ಲೆ ಸೋಮವಾರಪೇಟೆಯ ತಾಲೂಕು ಕಚೇರಿಯಲ್ಲಿ ವ್ಯಾಪಕ ಭ್ರಷ್ಟಾಚಾರ ನಡೀತಾ ಇದೆ. ಇಲ್ಲಿ ದುರಸ್ತಿ ಕಾರ್ಯಗಳು, ರೈತರ ಜಮೀನಿನ ದುರಸ್ತಿ ಕಾರ್ಯಗಳು ಯಾವುದು ಆಗ್ತಾ ಇಲ್ಲ. ಸುಮಾರು 6 ತಿಂಗಳಿಂದ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಶಾಸಕರ ನೇತೃತ್ವದಲ್ಲಿ 3 ಬಾರಿ ಅಧಿಕಾರಿಗಳನ್ನ ಸಭೆಯನ್ನು ನಡೆಸಿದ್ರು ರೈತರ ಜಮೀನಿನ ದುರಸ್ತಿ ಆಗ್ತಾ ಇಲ್ಲ. ಇಲ್ಲಿ ಒಂದು ಸರ್ವೆ ನಂಬರ್ ದುರಸ್ತಿಗೆ 1ರಿಂದ 1.5 ಲಕ್ಷ ಕೊಟ್ಟರೆ ಮಾತ್ರ ಈ ದುರಸ್ತಿ ಕಾರ್ಯಗಳು ಆಗ್ತಾ ಇದೆ. ಹಾಗಾಗಿ ನಾವು ಈಗ 5-6 ವರ್ಷಗಳಿಂದ ಈ ದುರಸ್ತಿ ಆಗಬೇಕು ಅಂತ ಹೇಳಿ ಸುತ್ತಿ ಸುತ್ತಿ ಸಾಕಾಗಿದೆ. ಹಾಗಾಗಿ ಇವತ್ತಿನಿಂದ ಅನಿರ್ದಿಷ್ಟ ಕಾಲದ ಅಹೋರಾತ್ರಿ ಧರಣಿಯನ್ನು, ನಮ್ದೇನು ರೈತರ ಜಮೀನನ್ನು ದುರಸ್ತಿ ಆಗಬೇಕು, ಆ ದುರಸ್ತಿ ಆಗೋ ತನಕ ಅಹೋರಾತ್ರಿ ಪ್ರತಿಭಟನೆಯನ್ನು ಹೇಳ್ತಾ ಇರೋದು. ನೀವು ಯಾವುದೇ ದುರಸ್ತಿ ಮಾಡಲಿ, ನಮ್ದು ದುರಸ್ತಿ ಮಾಡಬೇಡ, ಒಪ್ಕೊಳ್ತೀವಿ. ಬಾಕಿ ಅವ್ರು ದುಡ್ಡು ಕೊಟ್ಟವ್ರು ಬ್ರೋಕರ್ರು ದುರಸ್ತಿ ಆಗ್ತದೆ ಅಂತ ನಮ್ಮ ಫೈಲ್ಗಳು ಯಾಕಾಗೋದಿಲ್ಲ? ಆಗ ಯಾಕಾಗೋದಿಲ್ಲ?
ಈ 118/12 ಈಗ ಸಮಸ್ಯೆ ಇರೋದು ಅದನ್ನ
ಅದಲ್ಲ ಸರ್, ಅದು ಒಂದೇ ಅಲ್ಲ, 118/12ದು, 118/12ರಲ್ಲಿ ನೀವು ಒಂದು ತಿಂಗಳೊಳಗೆ ದುರಸ್ತಿ ಮಾಡ್ಕೊಡ್ತೀವಿ ಅಂತ ಹೇಳಿರೋದು. ಅದ್ರಲ್ಲಿ 44 ಜನ ಇದೆ. ನಿಮ್ದು
ಶಿಥಿಲಾವಸ್ಥೆ ಇದೆ ಅಂತ ಹೇಳ್ತಾರೆ.
ಅಲ್ಲ, ನಿಮ್ಮ ಸರ್ವೆ ನಂಬರ್ ಎಷ್ಟು?
ಸರ್, ಅವ್ರದ್ದು ಸರ್ ಮಾಡ್ಕೊಡ್ತೀವಿ ಅಂತ ಎಲ್ಲಿ ಸರ್ ಅವ್ರು? ನೋಡಿ, ನೀವೇ ತಿಳ್ಕೊಳ್ಳಿ.
38 ಇರೀ, 38/10 ಅಷ್ಟೇ.
ಅವ್ರು ಬೇರೆ, ಅವ್ರು ಬೇರೆ.
ಅವತ್ತು ಎರಡು ಒಂದೇ ಕೇಸ್ ಆದ್ದು, ಎರಡು ಅವತ್ತಿಂದ 6 ತಿಂಗಳು ಆಯ್ತಲ್ಲ.
ಎಲ್ಲ ಒಂದೇ ಸರ್, ನೀವು ಬೇರೆ ಕೇಸ್ ಅಂದ್ರೆ
ಅದ
ಅದ ರೆಕಾರ್ಡ್ ನಾನು ಕೊಡ್ತೀನಿ. ನಂದು ಸುತ್ತ 4 ಜನ ಗ್ರಾಂಟ್ ಇದೆ, ನನ್ನ ಮಧ್ಯದಲ್ಲಿ 2 ಎಕರೆ 70 ಸೆಂಟ್ ಇದೆ. ನಾನು ಇಲ್ಲಿ ರೆಕಾರ್ಡ್ ಕೊಟ್ಟು 12 ವರ್ಷ ಆಗಿದೆ, ಇಲ್ಲೇ ಬಿದ್ದಿದೆ ಫೈಲು. ಅವತ್ತು ನಿಮ್ಮ ಎದುರಿಗೆ ತೋರಿಸಿ ತೋರಿಸ್ದೆ. ಅದನ್ನ C&D land ಮಾಡಿದ್ದಾರೆ. ಅದು ಯಾವ ರೀತಿ ಆಯ್ತದೆ C&D land? 4 ಜನಿಗೂ ಗ್ರಾಂಟ್ ಉಂಟು, ನಂದು ಮಧ್ಯದಲ್ಲಿ ಮಾತ್ರ 2 ಎಕರೆ 70 ಸೆಂಟು C&D land ಬರುತ್ತಾ?
CNT land ನಾ ಬಂದ್ಮೇಲೆ ಯಾವ್ದು ಮಾಡಿಲ್ಲ.
ಅಲ್ಲಲ್ಲ, ಹೇಳಿದೆ 2 ವರ್ಷದ ಹಿಂದೆನೇ ಇದೇ ಫಾರೆಸ್ಟ್ ಜಾಗ ಪಕ್ಕಕ್ಕೆ ಗ್ರಾಂಟ್ ಕೊಟ್ಟಿದ್ದಾರೆ.
ಸೆಕ್ಷನ್ 4 ಅಲ್ಲಿ ದುರಸ್ತಿ ಕಳಿಸಿದ್ರಿ ಆಗ.
ರೈತರಿಗೆ ಅನ್ಯಾಯ ಆಗ್ತಾ ಇದೆ ಸರ್.
ಯಾಕೆ ಕೊಟ್ಟಿದ್ದಾರೆ ಅಂತ ನಾನು ಕೇಳ್ತಾ ಇರೋದು.
Section sir
CNT land ನಾ ಬಂದ್ಮೇಲೆ ಯಾವುದು ಹೋಗಿಲ್ಲ.
ಅಲ್ಲಲ್ಲ.
ಆಯ್ತು, C&D land ಅಲ್ಲಿ ಗ್ರಾಂಟ್ ಆಗಿರೋದು, ಸೆಕ್ಷನ್ 4 ಅಲ್ಲಿ ಗ್ರಾಂಟ್ ಆಗಿರೋದು ನೀವು ದುರಸ್ತಿ ಕಳಿಸಿದ್ರಿ ತಾನೆ?